ಒಬ್ಬ ಮನುಷ್ಯ ಎಷ್ಟು ಕಿಲೋಮೀಟರ್ವರೆಗೆ ನೋಡಬಹುದು? Option A 1 kilometre, option B 5 kilometre, option C 10 kilometre, option D 15 kilometre. ಸರಿಯಾದ ಉತ್ತರ ಆಪ್ಷನ್ ಬಿ 5 ಕಿಲೋಮೀಟರ್ಗಳು. ಯಾವ ದೇಶವು ಹೆಚ್ಚು ಕಪ್ಪು ಜನರನ್ನು ಹೊಂದಿದೆ? Option A Africa, option B Japan, option C Bharat, option D Nigeria. ಸರಿಯಾದ ಉತ್ತರ ಆಪ್ಷನ್ ಎ ಆಫ್ರಿಕಾ. ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವ ರಾಷ್ಟ್ರ ಯಾವುದು? Option A Vatican City, option B Bhutan, option C Myanmar, option D Sri Lanka. ಸರಿಯಾದ ಉತ್ತರ ಆಪ್ಷನ್ ಎ ವಾಟಿಕನ್ ಸಿಟಿ. ಪಾಕಿಸ್ತಾನದ ರಾಷ್ಟ್ರೀಯ ಹೂವು ಯಾವುದು? Option A Kamala, option B ದಾಸವಾಳ, ಆಪ್ಷನ್ ಸಿ ಮಲ್ಲಿಗೆ, ಆಪ್ಷನ್ ಡಿ ಗುಲಾಬಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮಲ್ಲಿಗೆ ಹೂ. ಸೌತ್ ಆಫ್ರಿಕಾದ ರಾಷ್ಟ್ರೀಯ ಕ್ರೀಡೆ ಯಾವುದು? Option A table tennis, option B cricket, option C badminton, option D rugby. ಸರಿಯಾದ ಉತ್ತರ ಆಪ್ಷನ್ ಡಿ ರಗ್ಬೈ. ಪ್ರಪಂಚದಲ್ಲೇ ಅತಿ ಹೆಚ್ಚು ವೇಗವಾಗಿ ಹಾರುವ ಪಕ್ಷಿ ಯಾವುದು? ಆಪ್ಷನ್ ಎ ಹದ್ದು, option B peregrine falcon, option C kingfisher, option D humming bird. ಸರಿಯಾದ ಉತ್ತರ ಆಪ್ಷನ್ ಬಿ ಪೆರೆಗ್ರಿನ್ ಫಾಲ್ಕನ್. ಮೊದಲ ಬಾರಿಗೆ ಬೆಂಕಿಪಟ್ಟಣವನ್ನು ತಯಾರಿಸಿದ ದೇಶ ಯಾವುದು? Option A Britain, option B Bharat, option C Russia, option D Brazil. ಸರಿಯಾದ ಉತ್ತರ ಆಪ್ಷನ್ ಎ ಬ್ರಿಟನ್. ಬಾಂಗ್ಲಾದೇಶದ ರಾಷ್ಟ್ರೀಯ ಪ್ರಾಣಿ ಯಾವುದು? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಒಂಟೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹುಲಿ. ಥಾಮಸ್ ಆಲ್ವಾ ಎಡಿಸನರ ಮೊದಲ ಅನ್ವೇಷಣೆ ಯಾವುದು? Option A electric pen, option B camera, option C ದೂರವಾಣಿ, ಆಪ್ಷನ್ ಡಿ ಲೈಟ್ ಬಲ್ಬ್.
ಸರಿಯಾದ ಉತ್ತರ ಆಪ್ಷನ್ ಡಿ ಲೈಟ್ ಬಲ್ಬ್. ಪ್ರತಿದಿನ ಆಲೂಗೆಡ್ಡೆಯನ್ನು ಸೇವಿಸುವುದರಿಂದ ಯಾವ ಸಮಸ್ಯೆ ಎದುರಾಗಬಹುದು? ಆಪ್ಷನ್ ಎ ಹೊಟ್ಟೆ ನೋವು, ಆಪ್ಷನ್ ಬಿ ಸ್ಥೂಲಕಾಯ, option C diabetes, option D cancer. ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಥೂಲಕಾಯ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.